ಬೋಗಸ್ ಬಿಲ್ಲು ತಿಂದಿರುವ ಅಧಿಕಾರಿಗಳಿಗೆ.
ಕೆಲಸ ಕೊಡಿ, ಕೂಲಿ ಕೊಡಿ. ಕೆಲಸ ಕೊಡಿ, ಕೂಲಿ ಕೊಡಿ. ಕೆಲಸ ಕೊಡಿ, ಕೂಲಿ ಕೊಡಿ.
ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ ಏನೇ ಬರಲಿ, ಏನೇ ಬರಲಿ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಕೆಲಸ ಕೊಡಿ, ಕೂಲಿ ಕೊಡಿ. ಕೆಲಸ ಕೊಡಿ, ಕೂಲಿ ಕೊಡಿ. ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ. ಏನೇ ಬರಲಿ, ನಡೆಯಂಗಿಲ್ಲ, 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 ನಡೆಯಂಗಿಲ್ಲ. ಮಹಿಳೆಯರ ಸಿಟ್ಟು ರಟ್ಟಿಗೆ ಬಂದ್ರೆ, ಮಹಿಳೆಯರ ಸಿಟ್ಟು ರಟ್ಟಿಗೆ ಬಂದ್ರೆ, ಸಮಯ ಪ್ರಜ್ಞೆ ಇಲ್ಲದ ಅಧಿಕಾರಿಗಳಿಗೆ, ಸಮಯ ಪ್ರಜ್ಞೆ ಇಲ್ಲದ ಅಧಿಕಾರಿಗಳಿಗೆ, ಮಹಿಳೆಯರಿಗೆ ಗೌರವ ಕೊಡದ ನಡೆಯಂಗಿಲ್ಲ, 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 ನಡೆಯಂಗಿಲ್ಲ. ಮಹಿಳೆಯರ ಸಿಟ್ಟು ರಟ್ಟಿಗೆ ಬಂದ್ರೆ, ಮಹಿಳೆಯರ ಸಿಟ್ಟು ರಟ್ಟಿಗೆ ಬಂದ್ರೆ, ಸಮಯ ಪ್ರಜ್ಞೆ ಇಲ್ಲದ ಅಧಿಕಾರಿಗಳಿಗೆ, ಸಮಯ ಪ್ರಜ್ಞೆ ಇಲ್ಲದ ಅಧಿಕಾರಿಗಳಿಗೆ, ಮಹಿಳೆಯರಿಗೆ ಗೌರವ ಕೊಡದ.
ತಿರುಗುವರಾರಯ್ಯ, ಊರೂರು ತಿರುಗುವರಾರಯ್ಯ.
ಅದು ಕೂಡ ಬಂದೆ ಹೊರಗ ಕಟ್ ಮಾಡ್ತಾರೆ.
ಶಾರಗಂಟಿಗಾಗಿ ಸೆರುಗರು ತೋರಿಸುತ್ತ ಊರೂರು ತಿರುಗುವ ರಾರಯ್ಯ, ಊರೂರು ತಿರುಗುವ.
ಕೊಡಿ, ಕೂಲಿ ಕೊಡಿ. ಕೆಲಸ ಕೊಡಿ, ಕೂಲಿ ಕೊಡಿ. ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ.
ಸ್ಟ್ರೈಕ್ ನೋಡಿ ತಂದು ಬಂದೀನಿ. ಬರ್ತೀನಿ, ಕೆಳಗಿನ ಅಂಗಡಿಗೆ ಹೋಗಾರ ನೋಡ್ರಿ ಅವ್ರು. ಮ್ಯಾಗ ಅದಾರ. ಬರ್ತೀನಿ ತಗೊಳ್ರಿ, ಸ್ಟ್ರೈಕ್ ಐತೆ, ಮುಗಿಸ್ಕೊಂಡು ಬರ್ತೀನಿ.
ಕೆಲಸ ಕೊಡಿ, ಕೂಲಿ ಕೊಡಿ. ಕೆಲಸ ಕೊಡಿ, ಕೂಲಿ ಕೊಡಿ. ಕೆಲಸ ಕೊಡಿ, ಕೂಲಿ ಕೊಡಿ.
ಒಪ್ಕೊಳ್ಳೋಣ. ನ್ಯಾಯ ಸಿಗಂಗಿರ್ಲಿಲ್ಲ ಅಂತಂದ್ರೆ ಮುಂದೆ ವಿಚಾರ ಮಾಡೋಣ. ನಾವಿಲ್ಲಿ ನಮ್ಮೊಳಗ ಚೀರಾಡ್ಕೊಂತ ಕುಂತ್ರಂತಂದ್ರ ಅವ್ರು ಮಾತಾಡಿದ್ದೇನು ಗೊತ್ತಾಗಲ್ಲ. ಒಂದು ನಾವು ಬಂದ ಬಹಳ ಹೊತ್ತಾತು, ಅವ್ರು ಬಂದಿರೋದು ಈಗ.
ನಾವು ಕಾಲಿಟ್ಟಿದ್ದೀವಿ. ಇದುವರೆಗೆ ನಾವು ನಮ್ಮ ತಾಲೂಕಿನಿಂದ 3,99,000 ಮಾನವ ದಿನಗಳನ್ನ ಸೃಷ್ಟಿ ಮಾಡುವಷ್ಟು ನಿಮಗೆ ಕೆಲಸ ಕೊಟ್ಟಿದ್ದೀವಿ ಇದುವರೆಗೆ. ಮಾನವ ದಿನಗಳನ್ನು ಸೃಷ್ಟಿ ಮಾಡುವಷ್ಟು ನಿಮಗೆ ಕೂಲಿಕಾರರಿಗೆ ಕೆಲಸ ನಾವು ಇದುವರೆಗೆ 9 ತಿಂಗಳಲ್ಲಿ ಕೊಟ್ಟಿದ್ದೀವಿ. ಅಲ್ಲ, 6 ತಿಂಗಳಂದ್ರೆ ಈ ಏಪ್ರಿಲಿಂದ ಇಟ್ಲಾಗ ಕೊಟ್ಟಿದ್ದೀವಿ. ಇದು 10ನೇ ತಿಂಗಳದ. ಸೊ ಹೆಚ್ಚು ಕಡಿಮೆ ಈಗ ನಮ್ಮ ಆಕ್ಷನ್ ಪ್ಲಾನ್ ಪ್ರಕಾರ 50% ನಾವು ಈಗ ರೀಚ್ ಆಗಿದ್ದೀವಿ. ಅಂದ್ರೆ ನಿಮ್ಗೆ ಕೆಲಸ ಕೊಡೋದ್ರಲ್ಲಿ 50% ರೀಚ್ ಆಗಿ, ಬೇರೆ ತಾಲೂಕುಗಳಿಗೆ ಕಂಪೇರ್ ಮಾಡಿದ್ರೆ ಅತಿ ಹೆಚ್ಚು ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಟ್ಟಿದ್ದು ನಮ್ಮದೇ ಇದೆ ಅಂತ ನಾನು ಭಾವಿಸಿದ್ದೀನಿ. ಅದು ಹಾಗೇನೇ ಇದೆ. ಸೊ ಇದ್ರ ಜೊತೆಗೆ ಈ ವರ್ಷ ನಾರ್ಮಲ್ ಆಗಿ ಸಾಮಾನ್ಯ ಮಳೆಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬೀಳ್ತಾ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿದೆ, ನೀವು ರೈತರಿದ್ದೀರಿ, ನಿಮಗೂ ಎಲ್ಲ ಗೊತ್ತಿದೆ. ನಮಗೆ ಹೆಚ್ಚು ಆಲ್ಮೋಸ್ಟ್ ಡಬಲ್ ಈ ಸರಿ ಮಳೆ ಆಗಿದೆ. ಪೂರ್ವ ಮುಂಗಾರು ಆಗ್ಬೇಕಾಗಿದ್ದು 99 mm ಆಗ್ಬೇಕಾಗಿದ್ದು ಹೆಚ್ಚು ಕಡಿಮೆ 180 ತನಕನೂ ಮಳೆಯಾಗಿದೆ ಪೂರ್ವ ಮುಂಗಾರಿನಲ್ಲಿ. ಆಮೇಲೆ ಈ ಮುಂಗಾರು ಮಳೆನೂ ಆಲ್ಮೋಸ್ಟ್ ಮುಕ್ಕಾಲು ಭಾಗದಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬೀಳ್ತಾ ಇದೆ. ಹೀಗಾಗಿ ಕೆರೆ ಕಟ್ಟೆಗಳೆಲ್ಲ ಆಲ್ಮೋಸ್ಟ್ ತುಂಬ್ತಾ ಬಂದವ. ಆಮೇಲೆ ಹಳ್ಳ ಕೊಳ್ಳಗಳೆಲ್ಲ ಈಗ ನೀರು ತುಂಬಿ ಹರಿಯಾಕತ್ತಾವ. ಈಗ ರೈತರ ಹೊಲದಲ್ಲಿ ಎಲ್ಲ ಕೆಲಸ ಕೊಡ್ಲಿಕ್ಕೆ ಈಗ ಯಾವುದೂ ಹೊಲ ಖಾಲಿ ಇಲ್ಲ, ಹಳ್ಳ ಬಿತ್ತನೆ ಆಗಿದಾವ, ಹಳ್ಳ ಕೊಳ್ಳ ತುಂಬ ಹರಿಕತ್ತವ, ಕೆರೆ ಕಟ್ಟೆ ಎಲ್ಲ ತುಂಬ್ಯಾವ. ಸೊ ಇಂಥ ಸಂದರ್ಭದಲ್ಲಿ ನಿಮ್ಗಳಿಗೆ ಕೆಲಸ ಕೊಡ್ಲಿಕ್ಕೆ ಈ ಪ್ರಕೃತಿ ನಮ್ಗ ಸ್ವಲ್ಪ ಅಡ್ಡ ಹೊರಟೈತಿ. ಸೊ ಆ ಕಾರಣದಿಂದ ಭವಿಷ್ಯ ಒಂದು ತಿಂಗಳಿಂದ ನಾವು ನಿಮಗೆ ಕೆಲವು ಪಂಚಾಯತಿಯಲ್ಲಿ, ಎಲ್ಲಾ ಪಂಚಾಯತಿಯಲ್ಲ, ಕೆಲವು ಪಂಚಾಯತಿಯಲ್ಲಿ ಕೆಲಸ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಸೊ ಈ ಮುಂದಿನ ದಿನಗಳಲ್ಲಿ ಮಳೆ ಕಡಿಮೆ ಆದ್ಮೇಲೆ, ಹಳ್ಳ ಕೊಳ್ಳಗಳಲ್ಲಿ ನೀರಿನ ಪ್ರಮಾಣ ಕಡಿಮೆ ಆದ್ಮೇಲೆ ಖಂಡಿತವಾಗ್ಲೂ ನಮ್ಮ ಏನು ಗುರಿ ಇದೆಯಲ್ಲ, ಆ ಗುರಿ ಪ್ರಕಾರ ನಿಮಗೆ ಕೆಲಸ ಒಂದು ಕೊಡುವ ಜವಾಬ್ದಾರಿ ನಮ್ದೈತಿ, ಅದನ್ನ ನಾವು ಕೊಟ್ಟೆ ಕೊಡ್ತೀವಿ. ಸೊ ಹಾಗಾಗಿ ನೀವು ಕೂಡ ನಮ್ಮೊಂದಿಗೆ ಇಲ್ಲಿ ತನಕನೂ ಸಹಕಾರ ನೀಡಿದಿರಿ, ಅದಕ್ಕೆ ನಿಮ್ಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಮುಂದಿನ ದಿನಗಳಲ್ಲೂ ಇದೇ ರೀತಿ ಸಹಕಾರ ಕೊಟ್ರೆ ನಿಮ್ಗೆ ಏನು ನಿಗದಿತ ಪ್ರಮಾಣದಲ್ಲಿ ನಾವು ಕೂಲಿ ಕೆಲಸ ಕೊಡ್ಬೇಕಲ್ಲ, ಅದನ್ನ ಕೊಡುವಷ್ಟು ನಮ್ಮ ಹತ್ರ ಗುರಿ ಇದೆ, ಅದನ್ನ ನಾವು ಮುಂದಿನ ದಿನಗಳಲ್ಲಿ ಕೊಡ್ತೀವಿ ಅಂತ ಹೇಳ್ತಾ, ನಿಮ್ದು ವೈಯಕ್ತಿಕ ಮತ್ತೇನಾದ್ರೂ ನಿಮ್ಗ ಗ್ರಿವೆನ್ಸಸ್ ಇತ್ತಂದ್ರ, ನಾವು ಬರವಣಿಗೆಯಲ್ಲಿ ಇತ್ತಂದ್ರ ಅದನ್ನ ಕೊಡ್ರಿ, ಅದನ್ನ ಸ್ವೀಕರಿಸಿ ನಾನು ಮೇಲೆ ಕಳಿಸೋ ವ್ಯವಸ್ಥೆ ಮಾಡ್ತೀನಿ. ಆಮೇಲೆ ನಿಮಗೆ ಯಾವುದೇ ರೀತಿಯಿಂದ ನಾವು ಪ್ರತಿ ಸಾರಿನೂ 2 ತಿಂಗಳಿಗೊಮ್ಮೆ ಆದ್ರೂ ಈ ಗ್ರಾಮೀಣ ಕೂಲಿಕಾರ ಸಂಘದನ್ನ ಮೀಟಿಂಗ್ ಕರೆದು ನಿಮ್ಮ ಪಂಚಾಯಿತಿವಾರು ನಾನು ನಿಮ್ಮ ಗ್ರಿವೆನ್ಸಸ್ ಅನ್ನ ನಾನು ಆಲಿಸಿದ್ದೀನಿ. ಸೊ ಇದಕ್ಕೆ ಸಾಕ್ಷಿ ನಿಮ್ಮ ಮುಖ್ಯಸ್ಥರು ಕೂಡ ಆ ಒಂದು ಸಭೆಯಲ್ಲಿ ಇದ್ದಾರೆ. ಆಮೇಲೆ ಆಯ್ದ ನೀವೆಲ್ಲ ಮುಖ್ಯಸ್ಥರು ಕೂಡ ಆ ಸಭೆಯಲ್ಲಿ ಇದ್ದು ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡಿದ್ದೀರಿ. ಅದಕ್ಕೆ ನಮ್ಮ ಕೈಲಿಂದ ತಕ್ಕ ಮಟ್ಟಿಗೆ ನಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಎಷ್ಟು ಸ್ಪಂದನೆ ಮಾಡಬೇಕು ಅಷ್ಟು ನಾವು ಸ್ಪಂದನೆ ಮಾಡಿದ್ದೀವಿ ಅಂತ ಹೇಳ್ತಾ, ನಿಮ್ದ ಬರವಣಿಗೆಯಲ್ಲಿ ಏನಾದ್ರೂ
ಪಂಚಾಯತಿ ಎಲ್ಲಿವರೆಗೆ ಬಗೆಹರಿಸಿ ಅವನ್ನ ತಗೊಂಬರ್ರಿ ಸರ. ಒಂದು ಪಂಚಾಯತಿದು ಬಗೆಹರಿಸಿದ್ರೆ ಸಾಕ್ರಿ ನಮಗ.
ಇಲ್ಲ ಮಾಡ್ಕೊಂಡಿಲ್ಲ, ಇಲ್ಲ ಪೆಂಡಿಂಗ್ ಇಟ್ಕೊಂಡಿಲ್ಲ, ಎಲ್ಲವೂ ಕ್ಲಿಯರ್ ಆಗಿದೆ. ಜೊತೆಗೆ 2 ಪಂಚಾಯತಿಯಲ್ಲಿ ನಿಮಗೆ ಸ್ವಲ್ಪ ಕೆಲಸ ಕಡಿಮೆ ಆಗಿದೆ. ಒಂದು ಸಿಂಗನಗುತ್ತಿ, ಆಮೇಲೆ ಗುಡೂರು. ಗುಡೂರಲ್ಲೂ ಕೊಟ್ಟಿದ್ದೀವಿ, ಆದ್ರೆ ಸ್ವಲ್ಪ ಕಡಿಮೆ ಆಗಿದೆ. ಸಿಂಗನಗುತ್ತಿ ಅಲ್ಲಿ ಸ್ವಲ್ಪ ಅಲ್ಲಿ ಸಭೆ, ಅಲ್ಲಿ ಪಂಚಾಯತಿಯಲ್ಲಿ ಸ್ವಲ್ಪ ಕಾನ್ಫ್ಲಿಕ್ಟ್ಸ್ ಇದ್ದ ಸಲುವಾಗಿ ಅಲ್ಲಿ ಸ್ವಲ್ಪ ಲೇಟ್ ಆಗಿದೆ. ಉಳಿದ ಪಂಚಾಯತಿಲಿ ನಿಮಗೆ ನಾರ್ಮಲ್ ಆಗಿ ಕೊಡುವಷ್ಟು ನಾವು ಕೆಲಸಗಳನ್ನ ಕೊಟ್ಟಿದ್ದೀವಿ.
ಸರ್, ಕ್ಲಿಯರ್ ಆಗಿ ತಗೊಂಬರ್ರಿ ಸರ್. ನಾವು ಕೊಟ್ಟ ಪ್ರಕಾರ ಪಟ್ಟಿರಿ ಯಾವ್ಯಾವ ಇಲ್ರಿ, ಜೀರೋ ಅದ NMR ಇಲ್ರಿ, ಬರೇ ಒಂದು ಪಂಚಾಯತಿ ಪಟ್ಟಿ ತಗೊಂಬರ್ರಿ ನೀವು. ಅದನ್ನ ಬಗೆಹರಿಸಿದ್ರ ನಾವು ಈಗ
ಇಲ್ಲಮ್ಮ, ಈಗ ಮೊದಲಿನ ತರ ಈಗ ಮುಂಜಾನೆ ಮತ್ತು ಮಧ್ಯಾಹ್ನ ಅಂದ್ರೆ 4 ತಾಸು ನಂತರ ಈಗ NMS ಪ್ರತಿ ಹಂತದಲ್ಲೂ ವೆರಿಫಿಕೇಶನ್ ಆಗ್ತಾ ಇದೆ. ಅಂದ್ರೆ PDO 20% ಮಾಡಬೇಕು, ನಾವು 20% ಮಾಡಬೇಕು, ನಮ್ಮ ADR 20% ಮಾಡಬೇಕು, ಆಮೇಲೆ BFT ಅವರೆಲ್ಲ 20%, ಟೋಟಲ್ 100% ಈಗ NMMS verification ಆಗ್ತಾ ಇದೆ. ಅದರಲ್ಲಿ ವ್ಯತ್ಯಾಸ ಆದ್ರೆ ಅದನ್ನ ನಾವು ಹಾಕೊಟ್ರೆ ಈಗ ನಡೆಯಂಗಿಲ್ಲ, ಒಳ್ಳೆ ನಮ್ಮ ಮೇಲೆ ಕೇಸ್ ಆಗ್ತಾವ. ಆ ಒಂದು ದೃಷ್ಟಿಯಿಂದ ಇದು ನಿಮಗೂ ಗೊತ್ತೈತಿ, ನಿಮಗೂ ಮನವರಿಕೆ ನಾವು ಮಾಡ್ಕೊಟ್ಟಿವಿ. ಸೊ ಅದು ಆ ಮನವರಿಕೆ ಮಾಡಿಕೊಟ್ಟ ಮೇಲೆ ನಾವು ಆ ಪ್ರಕಾರ ನಡ್ಕೊಂಡು ನಾವು ವೆರಿಫಿಕೇಶನ್ ಮಾಡಿ ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇದೀವಿ. ಹೆಚ್ಚು ಕಡಿಮೆ ಇತ್ತಂದ್ರೆ ಈಗ ಮುಂಜಾನೆ 5 ಜನ ಫೋಟೋದಾಗಿತ್ತಂದ್ರ ಎರಡನೇ ಫೋಟೋ ಹೋದಾಗ 3 ಜನ ಇದ್ರೆ ಅಥವಾ 6 ಜನ ಇದ್ರೆ ಅಥವಾ ಕಡಿಮೆ ಇದ್ರೆ ಹೆಚ್ಚಿದ್ರೆ ಅದನ್ನ ಕೊಡ್ಲಿಕ್ಕೆ ಬರುದಿಲ್ಲ. ಅದನ್ನ ರಿಜೆಕ್ಟ್ ಮಾಡುವಂತ ವ್ಯವಸ್ಥೆ ಆನ್ಲೈನ್ ಅಲ್ಲಿ ಈಗ ಫಿಟ್ಟಿಂಗ್ ಮಾಡಿದ್ದಾರೆ. ಅದ್ರ ಪ್ರಕಾರ ನಾವು ಮಾಡಕತ್ತೀವಿ. ಸೊ ಆ ನಿಟ್ಟಿನಲ್ಲಿ ಹಿಂದಿನ ರೀತಿ ಹಿಂದಿನ ವರ್ಷದಂತೆ ಈ ವರ್ಷ ನಾವು ಸಣ್ಣ ಪುಟ್ಟ ದೋಷಗಳಿರ್ತಂದ್ರೆ ನಮ್ಮ ಹಂತದಲ್ಲಿ ಬಗೆಹರಿಸಿಕೊಂಡು ಮುಂದೆ ಹೋಗ್ತಿದೀವಿ. ಈಗ ಆ ಅವಕಾಶ ನಮ್ಮಲ್ಲಿಲ್ಲ, ಆ ಅಧಿಕಾರ ನಮಗಿಲ್ಲ. ಅಲ್ಲಿ ಏನ್ ಹೇಳ್ತದೋ ಅದನ್ನ ನಾವು ಮಾಡ್ಬೇಕಾಗ್ತದ, ಅದ್ರ ಪ್ರಕಾರ ನಾವು ಮಾಡಕತ್ತೀವಿ. ಮತ್ತು ಅದನ್ನು ಮಾಡೋದ್ರಲ್ಲಿ ನಾವು ಯಾವ್ದು ಎಡವಿಲ್ಲ, ತಪ್ಪಿಲ್ಲ, ಆ ಪ್ರಕಾರ ನಾವು ಮಾಡಕತ್ತೀವಿ. ನಿಮ್ಗೆ ಯಾವ್ದು ತೊಂದರೆ ಆಗೋ ರೀತಿಯಲ್ಲಿ ನಾವು ಮಾಡಿಲ್ಲ.
ಸರ್ ಈಗ ಬಂತ್ರಿ ಸರ್, ಏನೋ ತೋರ್ಸ್ಕೊಂಡ್ರಿ, ಅವ್ರ ಮನಿಗ್ ಹೋಗಿ ಬಟ್ಟಿ ಬಿಟ್ಟು ಬಂದ್ರ ಮತ್ತೀಗ ಅದು ಇದ್ದಿದ್ದರ ರೂಲ್ಸ್ ಆದೇಶ ಪತ್ರ ಕೊಡ್ರಿ ಸರ್.
ಇಲ್ಲ, ಅವ್ನು ನೋಡ್ತೀವಿ.
ಅಲ್ರಿ, ಅದು ಆದೇಶ ಪತ್ರ ಕೊಡ್ರಿ, ನಾವು ಅದನ್ನ ಪಾಲನೆ ಮಾಡ್ತೀವಿ ಸರ್.
ನೋಡೋ ವ್ಯಕ್ತಿ ಬಟ್ಟೆ
ಜೀರೋ ಮಾಡ್ಯಾರಿ ಸರ್, ಕೇಳ್ರಿ, ವ್ಯಕ್ತಿ ನೋಡಿ ಫೋಟೋ ಯಾಕ್ ಮಾಡ್ಬೇಕಿಲ್ರಿ? ಈಗ ಒಂದು ವ್ಯಕ್ತಿ ನೋಡಿ ಮಕ ಬೇಕ್ರಿ ಅಷ್ಟೇ ರೀ. ಬಟ್ಟಿ ನೋಡಿ ಜೀರೋ ಮಾಡ್ಯಾರಿ. ಕೆಲವೊಂದ್ ಸಮಸ್ಯೆ ಅದಾವ್ರಿ ಅದಾವ್ರಿ ಸರ್.
ಎಷ್ಟದವ ಅಂತ
ನಿಮ್ ಗಮನಕ್ಕೆ ಇವಾಗ ಅಲ್ರಿ, ಈಗ ಹೋದ್ ತಿಂಗಳನ್ನ ಮೀಟಿಂಗ್ ಮಾಡಿದೆ ನಾವು ತಗೊಂಬಂದಿವ್ರಿ ಸರ್.
ಇಲ್ಲ, ಅಂತವು ಸರಿ ಮಾಡ್ಕೊಡ್ತೀನಿ ನಾನು. ಏನಿಲ್ಲ ಜೀರೋ ಮಾಡಿದ್ರು ಹೊಳ್ಳಿ ನಾವು ಹಾಕೊಡ್ತೀವಿ, ಸರಿ ಮಾಡ್ಕೊಡ್ತೀವಿ.
ಸರ ಯಾವಾಗ್ರಿ ಅಲ್ರಿ, ಇಷ್ಟು ಸರಿ ಮಾಡಾಗಿದ್ರಿ ಇಲ್ಲಿವರೆಗೆ ಯಾಕೆ ಬರ್ತಿದ್ದೀವ್ರಿ ಸರ ನಾವು?
ಇಲ್ಲ, ಮಾಡ್ಕೊಡ್ತೀವಿ. ಅವಂತ ಆ ಥರ ಇದ್ದಿದ್ದು ನಾವು 100% ಮಾಡ್ಕೊಡ್ತೀವಿ. ಈಗ ಅದು ಕೂಡ ಒಂದು ಆಪ್ಷನ್ ಇದೆ, ಅದು ಒಂದು ಕೂಡ ಒಂದು
ಕರೀರಿ, ಕೃಷಿ ಇಲಾಖೆ ಅವ್ರನ್ನ ಕರೀರಿ, ಯಾಕ್ ಮಾಡಿದ್ರಿ ಅಂತ ಕೇಳ್ರಿ. ಈಗ ಒಂದೊಂದ್ ಫೋಟೋಕ ಒಂದೊಂದ್ ಸಲ 8-8 ತಾಸ ಯಾರು ನಿಂದಿರ್ತಾರ್ರಿ ಸರ್? 300 ರೂಪಾಯಿ ಪಗಾರಕ್ಕ ಒಂದ್ ದಿನ ಅಡ್ಡಾಡ್ಬೇಕು ನಾವು. ಅಂತ ಹೇಳ್ತೀರಿ ಸರ ನೀವ. ಬರೇ ಒಂದ್ ತಿಂಗಳ ಪೇಮೆಂಟ್ 2 ತಿಂಗಳು ನೀವ್ ಕೆಲಸ
ಮಾಡಿರ್ತೀವಿ, ಅಂತವೇನು ಬೇಡ ಅಂತ ಹೇಳಲ್ಲ.
ಮಾಡಿಲ್ರಿ ಸರ.
ಈಗ ಸಮಸ್ಯೆಗಳು ನಿಜವಾದಂತಹ ಸಮಸ್ಯೆಗಳಿದ್ದಲ್ಲಿ ಅವುಗಳಿಗೆ ನಾವು ಸಾಲ್ವ್ ಮಾಡಿಕೊಡ್ತೀವಿ. ಬಟ್ ಆ ಸಮಸ್ಯೆನೇ ಕಂಟಿನ್ಯೂಸ್ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಆ ಕಾನೂನುಗಳನ್ನು ನಾವು ಅನ್ವಯಿಸಬೇಕಾಗುತ್ತೆ. ಈಗ ಕೆಲವೊಂದ್ ಕಡೆ ಅನಿವಾರ್ಯವಾಗ್ತೈತೆ, ಯಾರಾದ್ರೂ ಕೆಲಸಕ್ಕೆ ಬಂದಿರ್ತಾರೆ, ಅಲ್ಲಿ ಯಾರೋ ಡೆತ್ ಆದಂತ ಹೋಗ್ಬೇಕಾದ ಸಂದರ್ಭ ಬರ್ತೈತಿ. ಅಲ್ಲಿ ಎಕ್ಸೆಪ್ಷನ್ ಕೊಟ್ಟಿದ್ದೀವಿ ನಾವು. ಅಲ್ಲಿ ಆ ಇಮೇಟ್ಗಳಿಗೆ ಇದು ತಗೊಂಡ್ಬಂದು ಅಲ್ಲಿ ಇಂಜಿನಿಯರ್ PDOರಿಗೆ ಹೇಳಿ ಅವುಗಳನ್ನು ನಾವು ಗಮನಕ್ಕೆ ಹರಿಸಿ ಕ್ಲಿಯರ್ ಮಾಡಿದ್ದೀವಿ. ಆದ್ರೆ ಕೆಲವು ಕಡೆ ಏನಾಗ್ತಾ ಇದೆ, ಅದೇ ಕೆಲವೊಂದ್ ಕಡೆ ದುರುಪಯೋಗಗಳು ಆಗ್ತಾ ಇದಾವೆ. ಆ ದುರುಪಯೋಗಗಳನ್ನು ತಡೆಯಬೇಕಲ್ಲ ನಾವು.
ಕಾನೂನು ಬಗ್ಗೆ ಎಲ್ಲ ಹೇಳಿದ್ರಿ. ಫಸ್ಟ್ ಫೋಟೋ ಏನೋ ಇವ್ರೇನೋ ಹೇಳಿದ್ರಲ್ಲ, ಇವಾಗ ಆದೇಶ ಇದ್ದಿಲ್ಲ, ಎಡಿಟ್ ಆಪ್ಷನ್ಸ್ ಇದ್ದಿಲ್ಲ ಅಂತ ಹೇಳಿ ಕೇಳ್ತೆ. ಸರಿ, ಎಡಿಟ್ ಆಪ್ಷನ್ ಇರ್ಲಿಲ್ಲ ಅಂತೂ ಫಸ್ಟ್ ಫೋಟೋ ಮಾಡ್ಕ್ಯಾಟೆ, ಸೆಕೆಂಡ್ ಫೋಟೋ ಇರ್ಲಾರ್ದೇನೆ ಇದೇ ವರ್ಷ ಎಷ್ಟು ಪಂಚಾಯತಿ ಒಳಗ ತಮಗ್ ಬೇಕಾದವರು ತಮ್ಮ ಸಿಬ್ಬಂದಿ ಕೂಲಿ ಪಾವತಿ ಮಾಡ್ಯಾರ, ಅದನ್ನ ತೋರ್ಸಂಗಿಲ್ರಿ ನಾವು. ಇವಾಗ ಇವತ್ತಿನ ಮಟ್ಟಿಗೆ ನಾವು ದಾಖಲೆ ಸಮೇತ ಬಂದೀವಿ. ಒಂದು ಎರಡನೇದು, ಸರ್ ಹೇಳಿದ್ರು ನರೇಗೆ ನಮಗೆ ಟಾರ್ಗೆಟ್ ಐತಿ, 50% ಮುಗಿದೈತೆ ಅಂತ ಹೇಳಿದ್ರು. ನಿಮಗ್ ಮುಗಿದಿರ್ಬೋದು, ನಮ್ಮ ಕಾರ್ಮಿಕರಿಗೆ ಪ್ರತಿ ಕುಟುಂಬಕ್ಕೂ 100 ದಿವಸ ಬಂದಾಗ ನಿಮ್ಮ ಟಾರ್ಗೆಟ್ ರೀಚ್ ಆಗುತ್ತ. ನಿಮಗ್ ಕೊಟ್ಟಿರ್ತಾರೆ ಊರ ಅಭಿವೃದ್ಧಿಗೋಸ್ಕರ ಚರಂಡಿ ನಿರ್ಮಾಣ, CC ರಸ್ತೆ, ಆ ಬೇರೆ ಬೇರೆ ಕೆಲಸ ಕೊಟ್ಟಿರ್ತಾರೆ. ಆದ್ರೆ ನಾವು ಕೇಳಕ್ ಬಂದಿರೋದು ಪ್ರತಿ ಕುಟುಂಬಕ್ಕೆ 100 ದಿವಸ. ನಮಗ್ ಟಾರ್ಗೆಟ್ ಇಲ್ಲ. ನೀವು 50% ಆಗಿರ್ಬೋದು, ನಮಗೆ 30% ಆಗಿಲ್ಲ. ಇದು ಎರಡನೇದು, ಇದನ್ನ ನಾವು ಒಪ್ಪುದಿಲ್ಲ. ಆಮೇಲೆ ಏನು ಮೂರನೇದು ಬಟ್ಟಿ ಬಗ್ಗೆ ಮಾತಾಡತ್ತಿದ್ರಿ. ಅವ್ರು ಹೇಳಿದ್ರು ಬಟ್ಟಿದ್ದು ಇದ್ರೊಳಗ ಏನಿಲ್ಲ, ಇದು ಉದ್ದೇಶಪೂರ್ವಕವಾಗಿ ನಮ್ಮನ್ನ ದುಡಿಯುವಂತ ಜನರನ್ನ ಈ ಯೋಜನೆಯಿಂದ ದೂರ ಸರಿಸುವಂತ ಕುತಂತ್ರ ಇದು ಬಟ್ಟಿ. ಈಗ ಒಂದು ಯಾವ್ದೋ ಟೆಕ್ನಿಕಲ್ ಸಮಸ್ಯೆ ನಮ್ಮದು ಬಿಡ್ರಿ, ಟೆಕ್ನಿಕಲ್ ಸಮಸ್ಯೆ ಬಂದು NMR 0 ಮಾಡಿರ್ತೀರಿ, ಅದಕ್ಕೆ ಹೊಣೆಗಾರ ಯಾರು? ನೀವು ಹಾಕೋತಿರೋ ನಮ್ಗೆ ಹಾಕ್ತಿರೋ? ನೀವು ಹೇಳುದು ನೀವು ಹಾಕೊಳ್ಳೋದಿಲ್ಲ, ಟೆಕ್ನಿಕಲ್ ಸಮಸ್ಯೆ ಇತ್ತು ಅಂತ ಹೇಳ್ತೀರಿ. ಅವಾಗ NMR 0 ಆಗುತ್ತ. ಆದ್ರೂ ನಮ್ಗೆ ಮುಕ್ತ ಕೆಲಸ ಕೊಡಕ್ಕಾಗಲ್ಲ, ರೈತರು ಹೊಲ ಖಾಲಿ ಇಲ್ಲ, ಆಮೇಲೆ ಕೆರಿ ಪಟ್ಟಿ ತುಂಬೇವು, ಹಳ್ಳ ಕೊಳ್ಳ ತುಂಬೇವು ಅಂತ ಹೇಳಿದ್ರು. ಸರಿ, ಒಪ್ಕೊಳ್ಳೋಣ. ನಾವು ಈಗ ಕೆಲಸ ಕೇಳಿಲ್ಲ, ಯಾಕಂದ್ರೆ ಮಳಿಗಾಲ ಐತೆ ಅನ್ನೋದು ನಮ್ಮ ರೈತ ಕಾರ್ಮಿಕರಿಗೆ ಗೊತ್ತು, ಕೂಲಿ ಕಾರ್ಮಿಕರಿಗೆ ಗೊತ್ತು. ನಾವು ಕೇಳ್ತಾ ಇರೋದು 4 ತಿಂಗಳಿಂದ ಕೊಡ್ಬೇಕಾಗಿತ್ತಲ್ಲ ಕೆಲಸ, ಯಾಕೆ ಕೊಡಲಿಲ್ಲ? ಏಪ್ರಿಲ್, ಮೇ, ಜೂನ್ ರೈತ ಕಾರ್ಮಿಕರು ಖಾಲಿ ಇರುವುದು ಆವಾಗ. ಇವಾಗ ನೀವು ಕೆಲಸ ಕೊಟ್ರೆ ಏನ್ ತಗೋತಾರಂತ ಮಾಡಿ ಬೆಳೆ ಹಾಳಾಕತೈತಿ ಬರ್ರಿ ಅಂತ ಕೇಳ್ತಾರೆ. ನಾವು ಕೇಳಕ್ ಬಂದಿರೋದು ಕೆಲಸ ಕೆಲವು ಕಡೆ ಅವಶ್ಯಕತೆ ಐತಿ, ಕೆಲಸ ಕೇಳ್ತೀವಿ. ಹಿಂದಿನ ಕೂಲಿ ನಿಂತೈತಿ, ಆ ಕೂಲಿ ನೀವು ಕೊಟ್ಟಿಲ್ಲ. ಆಮೇಲೆ ಕೂಲಿ ಒಳಗ ನಿಮ್ಮ ಸಿಬ್ಬಂದಿ ಕೆಲವು ಕಡೆ ತಾರತಮ್ಯ ಮಾಡ್ತಾರೆ, ಅದನ್ನ ನಿಮ್ಮ ಆದೇಶಕ್ಕೂ ಕಿಮ್ಮತ್ತಿಲ್ಲ. ನಮಗ್ ಬ್ಯಾಡ ಬಿಡ್ರಿ, ನಾವು ಕಾರ್ಮಿಕರು, ನೀವಲ್ಲಿ ಸರಿಯಾಗಿ ಕೆಲಸದ ತಕ್ಕ ಕೂಲಿ ಹಾಕಂತಂದ್ರು ಅಲ್ಲಿ ಮತ್ತೆ ಹೋಗ್ಪೇಟೆ ತಮಗ್ ಬೇಕಾದವ್ರನ್ನ ಹಿಡ್ಕೊಂಡ್ ಕೇಟ ಅಲ್ಲಿ ಗಲಾಟೆ ಮಾಡಿಸೋದು. ಇದು ತಮ್ಮ ಗಮನಕ್ಕೂ ಐತಿ. ಇದು ನಮ್ಮ ಸಮಸ್ಯೆ. ಬೇಡಿಕೆನ ಪಟ್ಟಿ ಮಾಡಿವಿ ನಾವು, ಪತ್ರಿಕೆಯವರಿಗೆ, TV ಮಾಧ್ಯಮದವ್ರಿಗೆ ಕೊಡ್ತೀವಿ. ಬಟ್ ನಮ್ಮ ಸಮಸ್ಯೆದೊಳಗಿಂತ ಸಮಸ್ಯೆ ಬಗೆಹರಿಸಿ ಅನ್ನೋತನ ನಾವು ನಿಮಗೆ ಬೇಡಿಕೆ ಪತ್ರ ಕೊಡುದಿಲ್ಲ, ನಾವು ಇಲ್ಲೇ ಕುಂದಿರ್ತೀವಿ. ಗ್ರಾಮ
ಸ್ಪಂದಿಸಿಲ್ಲ ಅಂತ ಹೇಳಿದ್ರೆ, ಆದ್ರೆ ನಾವು ಸ್ಪಂದಿಸಿ ಆ ಥರ ಇಲ್ಲ. ಈ ಫಾರ್ ಎಕ್ಸಾಂಪಲ್ ಸ್ಪಂದಿಸಿ ಅನ್ನೋದಕ್ಕೆ ಹೇಳ್ತೀನಿ, ವೈದ್ಯಕೀಯ ಕೆಲವೊಂದು ಬಿಲ್ಗಳು ಬಾಕಿ ಉಳಿದಿದ್ವು, ಅವನ್ನೆಲ್ಲ ಮಾಡಿಕೊಟ್ಟಿವಿ, ಸ್ಪಂದಿಸಿದೀವಿ ಅಂತ ಹೇಳೋದಕ್ಕೆ. ಹೌದಾ? ಅದ್ಯಾವುದು? ಸೊ ಇನ್ನೇನು ಉಳ್ದಾವಲ್ಲ ಅವನ್ನ ಸಹಿತ ಮುಂದಿನ ದಿನಗಳಲ್ಲಿ ನಾವು ಹಾಕ್ಕೊಡ್ತೀವಿ. ಯಾವುದು?
ವೈದ್ಯಕೀಯ ವೆಚ್ಚ ಹೇಳಿದ್ರಲ್ಲ ಸರ್, ವೈದ್ಯಕೀಯ ವೆಚ್ಚ.
ಹಾ.
ಉದ್ಯೋಗ ಕೊಟ್ಟಾರ, ನೀವು ಬಗೆಹರಿಸ್ತಾರ ಕೆಲಸ ನಡೆದವ್ರೆ ಸರ. ಈಗ 3,94,000 ಮಾನವ ದಿನಗಳನ್ನು ಉದ್ಯೋಗ ಕೊಟ್ಟಿವಿ, ಕೆಲಸ ಕೊಡದೆ ಆಗೈತೆ ಅದು. ಹಂಗಲ್ಲ ಹಂಗಲ್ಲ, ಕೆಲವು ಕಡೆ ತಾಂತ್ರಿಕ ತೊಂದ್ರೆ ನೋಡಮ್ಮ, ಕೆಲವೊಂದು ಗ್ರಾಮ ಪಂಚಾಯತಿಯಲ್ಲಿ ಕೆಲವೊಂದು ಸಮಸ್ಯೆಗಳು ಇರ್ತಾವು, ವ್ಯತ್ಯಾಸಗಳು ಇರ್ತಾವು. ಅದ ಆಗ್ಲಾರ್ದನ್ನು ನಾವು ಮಾಡಿಕೊಡ್ತೀವಿ ಅಂತ ಇನ್ನೂ 6 ತಿಂಗಳ ನಿಮ್ಗೆ ಉದ್ಯೋಗ ಕೊಡಕ್ಕೆ ನಮ್ಗೆ ಅವಕಾಶ ಇದೆ. 6 ತಿಂಗಳದೊಳಗೆ ನೀವು ಒಂದು ಕುಟುಂಬಕ್ಕೆ 100 ದಿವಸ ಉದ್ಯೋಗ ನಾವು ಕೊಡ್ತೀವಿ, ಅದ್ರಾಗೇನು ಅನುಮಾನ ಬೇಡ. ಮಾರ್ಚ್ 31ರವರೆಗೆ ನಮ್ಗೆ ಅವಕಾಶ ಇದೆ. ಅಲ್ಲಿವರೆಗೆ ಹಂಗೆಲ್ಲ ಹಂಗೇನಿಲ್ಲ. ನಾವು ಕಳೆದ ಬಾರಿನೂ ಕೂಡ ಸಾಕಷ್ಟು 90% ಜಾಬ್ ಕಾರ್ಡ್ಗಳು, 90% ಜಾಬ್ ಕಾರ್ಡ್ಗಳಿಗೂ 100 ದಿವಸ ಉದ್ಯೋಗ ಕೊಟ್ಟಿದ್ದೀವಿ ನಾವು ಕಳೆದ ವರ್ಷ.
ಈ ವರ್ಷವೂ ಕೂಡ ನಾವು 100ಕ್ಕೆ 100% ಉದ್ಯೋಗ ಕೊಡ್ತೀವಿ, ಅದ್ರಾಗ ಏನು ಅನುಮಾನ ಇಲ್ಲ. ಈಗ ಉದ್ಯೋಗ ಕೊಡೋದ್ರಲ್ಲಿ ಏನು ಅನುಮಾನ ಇಲ್ಲ. ಇಲ್ಲ, ಕೆಲವೊಂದು ಒಂದು ಎರಡು ಮೂರು ಪ್ರಕರಣ.
ನಮ್ಗಿಂದ ಯಾರು ಇಲ್ರಿ, ತಂದೆ ತಾಯಿ ಇಲ್ಲ, ಅಂತಂದ್ರಿಲ್ಲ, ಗಂಡುಗಳು ಇಲ್ಲ, ಯಾರು ಇಲ್ರಿ. ನಾವು ಬಾಡಿಗೆ ಮನೆಗೆ ಆಗಿದ್ದೀವಿ, ಬಾಡಿಗೆ ಕಟ್ಕೋಬೇಕು, ಎಲ್ಲ ಜೀವನ ನಡ್ಸ್ಬೇಕು ನಮ್ದು.
ಯಾವ ಪಂಚಾಯತ್?
ನಂದರ್ಗಿ ಪಂಚಾಯತ್ ರೀ.
ಅರ್ಧಂಬರ್ಧ ಒಂದ್ ಕೈಯರ ಅಥವಾ ಒಂದ್ ಕಾಲರ ಇದ್ರೆ ಬೇರೆ ಹೊಲದಾಗ ದುಡ್ಕೊಂಡು ಕಸ ಕಡ್ಡಿ ತೆಗೆದು
ಬದುಕ್ತಿದ್ವಿ, ಏನು ಬದುಕಕ್ಕಾಗಿಲ್ರಿ, ಇದ್ರ ಮೇಲೆ ಬದುಕ್ಬೇಕು ನಾವು.
ಪೂರ್ತಿ ಹೆಂಗೆ ನೋಡಿ, ನೀವು ಹೇಳ್ದಂಗ ನಿಮ್ಮ ಕಾನೂನು ಪ್ರಕಾರ 6 ನಂಬರ್ ಬರೀತಾರೆ. ಯಾಪ್ ಅವ್ರು ಅದ ಸ್ಥಿತಿ ಒಳಗೆ ಯಾಪ್ ಮಾಡ್ತಾರೆ, ಫೋಟೋ ಮಾಡ್ತಾರೆ ಅವ್ರು. ಬೇಕಾದ್ರೆ ಮೊಬೈಲ್ ಆಪರೇಟ್ ಮಾಡಕ್ ಮಾಡ್ತಾರ ಅವ್ರು.
ಎಲ್ಲ ಮಾಡ್ತೀವ್ರಿ ನಾವ್.
ಹೇಳಿ ಕಳ್ಸಿನ್ರಿ, ಹೇಳಿ ಅವ್ರಿಗೆ ಕಳ್ಸಿನ್ರಿ.
ಹೇಳಿ ಕಳ್ಸಿರಿ.
ಈಗ ಕಾರ್ಡ್ ಬಂದಿದ್ದು, ಈಗ ಬಂದವ್ರಿ ಈಗ.
ಇವು ಇದ್ವಾರ ಮಾಡ್ಬೇಕಾಗಿತ್ತಲ್ರಿ. ಇಷ್ಟು ದಿನ ಏನ್
ಡಾಕ್ಯುಮೆಂಟ್ ಇಲ್ರಿ ಮೇಡಮ್, ಡಾಕ್ಯುಮೆಂಟ್ ಇಲ್ಲ.
ಹೊಳ್ಳಿ ಕೊಡಾಕ್ ಬಂದ್ರ ಹೊಳ್ಳಿ.
ತಿಂಡಿಗಳು ಏನೇ ಇರ್ಬೋದು, ನೀವು ಅಲ್ಲಿ ಸರಿಯಾಗಿ ಅಟೆಂಡ್ ಮಾಡದೇ ಇದ್ರೆ ಇಲ್ಲಿ ತನಕ ಸಮಸ್ಯೆಗಳು ಯಾಕೆ ಬರ್ತಾವ? ಕಚೇರಿ ಕೆಲಸದಲ್ಲಿ ಮಾಡುವಂಥದ್ದಲ್ಲ. ಹೇಳ್ತೀನಿ ನೋಡಿ, ಈ ಸರಿ ಏನಾದ್ರು ಮತ್ತೆ ಪುನಃ ಬಂತಂದ್ರೆ ಮತ್ತೆ ಡ್ರಾಸ್ಟಿಕ್ ಆಗಿ ನಾವು ಆಕ್ಷನ್ ತಗೊಳ್ಬೇಕಾಗ್ತದೆ.
ಯಾವುದು ವೈಯಕ್ತಿಕ
ವೈಯಕ್ತಿಕ ಯಾವುದು ಕಚೇರಿ ಕೆಲಸ ಅಂತ ಬಂದಾಗ ಯಾರು ವೈಯಕ್ತಿಕ ಅಂತ ಯಾವುದು ತಗೋಬಾರ್ದು. ನಿಮ್ಮ ಭಿನ್ನಾಭಿಪ್ರಾಯ ಏನೇ ಇದ್ರು ಕಚೇರಿ ಕೆಲಸದಲ್ಲಿ ಇರಂಗಿಲ್ಲ ಅವು.
ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕು.
ಮಾಡ್ಬೇಕಷ್ಟೇ.
ನಮಗೆ NMR ಒಂದು ಕರೆಕ್ಟ್ ಟೈಮ್ ಕೊಡ್ರಿ.